ನಮಸ್ಕಾರ, ಎಸ್ ಎನ್ ನ್ಯೂಸ್ಗೆ ಸ್ವಾಗತ.
ಶಾಸಕ ಜಿ.ಹಂಪಯ್ಯ ನಾಯಕ ಮತ ಚಲಾವಣೆ. ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕ ಜಿ.ಹಂಪಯ್ಯ ನಾಯಕ ಅವರು ತಮ್ಮ ಸ್ವ-ಗ್ರಾಮವಾದ ಬಲ್ಲಟಗಿ ಗ್ರಾಮದ ಮತಗಟ್ಟೆ ಕೇಂದ್ರದಲ್ಲಿ ಮಂಗಳವಾರ ಮತ ಚಲಾಯಿಸಿದರು. ನಂತರ ಮಾತನಾಡಿದ ಶಾಸಕರು, ರಾಯಚೂರು ಯಾದಗಿರಿ ಲೋಕಸಭಾ ಕ್ಷೇತ್ರದ ಚುನಾವಣೆ ಸ್ಪರ್ಧಿಸಿದ ಅಭ್ಯರ್ಥಿಗಳಿಗೆ ಪ್ರತಿಯೊಬ್ಬ ಮತದಾರರು ಕೂಡ ತಪ್ಪದೆ ಮತ ಚಲಾಯಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಿಷ್ಠಗೊಳಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ವೆಂಕಟೇಶ ನಾಯಕ್, ಪ್ರವೀಣಕುಮಾರ್, ನಿಂಗಪ್ಪ ಕಾವಲಿ, ಬೀರಪ್ಪ, ರಂಗಾರೆಡ್ಡಿ ನಾಯಕ್, ಶಿವಾನಂದ ಸಾಹುಕಾರ್, ರಾಜೇಶ ನಾಯಕ್, ಬಾಬುರಾವ್ ಸೇರಿದಂತೆ ಇತರರು ಇದ್ದರು. ವರದಿ ಬಿ. ರಮೇಶ್ ಬಲ್ಲಟಗಿ.
ಕಾಂಗ್ರೆಸ್ ಪಕ್ಷದಿಂದ ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡಬೇಕಂತೇಳಿ ಈಗಾಗಲೇ ಸಾಕಷ್ಟು ಪ್ರಚಾರ ಮಾಡಿದ್ದೀವಿ. ಇವತ್ತಿನ ದಿವಸ ಕೂಡ ಇವತ್ತು ಹೆಚ್ಚಿನ ಜನಸಂಖ್ಯೆ ಇವತ್ತು ಮತಗಟ್ಟೆಯಲ್ಲಿ ಬಂದು ಚಲಾವಣೆ ಮಾಡ್ತಕ್ಕಂಥದ್ದು ನೋಡಿದಾಗ ಭಾಳ ಸಂತೋಷ ಅನಿಸ್ತದೆ. ಹೀಗಾಗಿ ಇವತ್ತು ನಾನು ಕೂಡ ಇವತ್ತು ಮತದಾನಕ್ಕೆ ಆಗಮಿಸಿ ನನ್ನ ಒಂದು ಮತವನ್ನು ಹಾಕಿ ಇವತ್ತು ಏನಪ್ಪ ಅಂದರೆ ಎಲ್ಲ ಜನರ ಜೊತೆಗೆ ಸಹಕರಿಸುವಂತೆ ನಾನು ಅವರೆಲ್ಲರನ್ನ ವಿನಂತಿಸಿದ್ದೇನೆ.
ವೀಕ್ಷಕರೇ, ಇದೇ ರೀತಿ ಹೆಚ್ಚಿನ ಸುದ್ದಿವಾಹಿನಿಗಳಿಗಾಗಿ ನೋಡ್ತಾ ಇರಿ ಎಸ್ ಎನ್ ನ್ಯೂಸ್.